ಹಾಗೆ ನಾಯಕಿ ನಯನ ಸರ್ವರ್ ದಯಮಾಡಿ ವೇದಿಕೆಗೆ ಬರಬೇಕು. ಸಂಗೀತ ನಿರ್ದೇಶಕ BR Hemant Kumar ಕನಕ. ಕಾರ್ಯಕ್ರಮ ಇನ್ನೂ ಮುಂದುವರಿಯುತ್ತೆ, ದಯಮಾಡಿ ಸಹಕರಿಸಬೇಕು. ಎಲ್ಲ ಅಭಿಮಾನಿಗಳಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯಮಾಡಿ ಸಹಕಾರ ಕೊಡಿ ಅಂತ ವಿನಂತಿಸ್ಕೊಳ್ತಾ ಇದೀವಿ. Sir Darshan sir, sir Darshan sir, sir ವೇದಿಕೆಗೆ ಬಂದು ಬರ್ಬೇಕು ಸರ್. ರಮೇಶ್ ಅವರಲ್ಲಿ, ನಿರ್ಮಾಪಕರಾದ ರಮೇಶ್ ಅವರು ದಯಮಾಡಿ ವೇದಿಕೆಗೆ ಬರಬೇಕು.
ಇರೋಣ ಇರೋಣ, ಒಂದೇ ನಿಮಿಷ. ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮದಿರಿಗೂ, ಸ್ನೇಹಿತರಿಗೂ, ಇಲ್ಲಿ ಬಂದಿರೋ ಕಲಾಭಿಮಾನಿಗಳು ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕೋಲಾರ ಸಿನಿಮಾ ಒಂದು ನಿಜ ಘಟನೆ ಆಧಾರಿತ ಸಿನಿಮಾ. ನಾನು ಆ್ಯಕ್ಚುಲಿ ನಮ್ಮ ಹೀರೋ ಯೋಗಿನ ಯಾವಾಗಲೂ ಡ್ಯಾನ್ಸ್ ಮಾಡೋದು, ಸೊ ಮುದ್ದು ಮುದ್ದಾಗಿ ಮಾತಾಡೋದೇ ಕೇಳಿದ್ದೆ. ಒಂದು ರಿಯಲ್ ಸ್ಟೋರಿ ಇಟ್ಕೊಂಡು ಇವತ್ತು ಮಾಡಿದ್ದಾರೆ. ಸೊ ಅವ್ರಿಗೆ all the best ಹೇಳ್ತೀನಿ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಆಗಲಿ. ಈ ಕಡೆ ಸ್ವಲ್ಪ ದಪ್ಪ ಬೇರೆ ಆಗಿದ್ದಾರೆ. ನಾವು ಯಾವಾಗಲೂ ಹೇಳ್ತಾ ಇದ್ವಿ, ಆಕ್ಚುಲಿ ಝೂ ಅಲ್ಲಿ ಸಿಂಹದ ಬೋನ್ಗೆ ನನಗೆ ಕಳ್ಸ್ರ, ಓಕೆ ಒಳ್ಳೆ ಲೆಗ್ ಪೀಸ್ ಬಂತು ಅಂತದ. ಯೋಗಿ ಜೊತೆ ಕಳ್ಸಿ ಇದೇ ಟೂತ್ ಪಿಕ್ಕು ಕಳಿಸ್ಬಿಟ್ಟವ್ರಲ್ಲ ನನಗೆ ಅಂತ ಆ ಥರ ರೇಗಿಸ್ತಾ ಇದ್ವಿ. ಬಟ್ ಎಸ್ ಪುಟ್ ಆನ್, ಒಳ್ಳೇದಾಗ್ಲಿ, ಇಡೀ ಟೀಮ್ಗೆ ಒಳ್ಳೇದಾಗ್ಲಿ, ಮಹೇಶ್ ಅವ್ರಿಗೆ, ನಮ್ಮ ಗೌಡ್ರಿಗೆ, ಸೊ ಪ್ರತಿಯೊಬ್ಬರಿಗೆ, ಹಾಗೆ ನಮ್ಮ ಕ್ಯಾಮ್ರಾಮನ್ darshan ಅವ್ರಿಗೆ. ಮಹೇಶ್ ಏನಕ್ಕೆ darshan ಬಗ್ಗೆ ಹೇಳ್ತಾ ಇದ್ದೀರಿ ಅಂದ್ರೆ, ನಾವು ನೋಡ್ತಾ ನೋಡ್ತಾ ಬೆಳೆದಂತ ನಮ್ಮ ಕ್ಯಾಮ್ರಾಮನ್ ಸಾಹೇಬ್ರು ಒಂದ್ಸಲಿ ಸ್ಪಾಟ್ ಫಸ್ಟ್ ಟೈಮ್ ಬಂದಾಗ, ಏ darshan ಹೇಳ್ತಾ ಬರೋ, ನಾನು ಇದ್ಯಾರಪ್ಪ ಕರೀತಾವ್ ನನ್ನ ಅಂತ. ಆಮೇಲೆ ಹೇಳ, ಅಣ್ಣ ನನ್ನ ಹೆಸರು ಅಂತ. ಹೌದೇನೋ, ಇಲ್ಲ ನೀನ್ ಚೇಂಜ್ ಮಾಡ್ಕೊಂಬಿಡಿಲ್ಲ, ನಾನ್ ಚೇಂಜ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಹೇಳಿ. ಬಟ್ ಇವತ್ತಿಗೂ ಬಹಳ ಖುಷಿ, ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ. ಸೊ ಆಲ್ the best, ಒಳ್ಳೇದಾಗ್ಲಿ. ತುಂಬಾ ಹಾರ್ಡ್ ವರ್ಕಿಂಗ್ ಗಾಯ್. ಸೊ ನಾನು ನೋಡ್ದಂಗೆ ಕೆಲವರಲ್ಲಿ ಚಿತ್ರರಂಗದಲ್ಲಿ, ಸೊ ಅವ್ರಿಗೆ, ಮಹೇಶ್ ಅವ್ರಿಗೆ, ಇಡೀ ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ. ಸೊ ಈ ಸಿನಿಮಾ ಶತದಿನೋತ್ಸವ ಆಚರ್ಲಿ. ಸೊ ಎಲ್ಲಾರ್ಗು ನಿಮ್ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಈ ಸಿನಿಮಾ ಮೇಲೆ ಸದಾ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
Thank you Darshan G. ಈಗ ಸಿಡಿಗಳನ್ನ ಬಿಡುಗಡೆ ಮಾಡುವ ಕ್ಷಣ. ದಯಮಾಡಿ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಕೈ ಜೋಡಿಸಬೇಕು, ಸಹಭಾಗಿ ಆಗಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ.
ಛಾಯಾಗ್ರಾಹಕರು ತೆಗೆದ ನಂತರ ನಮ್ಮ ಟಿವಿ ಚಾನಲ್ ಅವ್ರಿಗೆ ಅನುವು ಮಾಡಿಕೊಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಸರ್ ಒಂದ್ ನಿಮಿಷ ಹಾಗೆ ಇರಿ ಸರ್. darshan ಸರ್ ಒಂದೇ ಒಂದು ಸೆಕೆಂಡ್ ಸರ್, ನಮ್ಮ ಟಿವಿ ಕ್ಯಾಮ್ರಾದವ್ರಿಗೆ ಒಂದ್ ಸೆಕೆಂಡ್ ಹಾಗೆ ಇರಿ. ಬ್ರದರ್ಸ್, ಚಿತ್ರತಂಡದ ವತಿಯಿಂದ darshan ಅವರಿಗೆ ಅಭಿಮಾನ ಪೂರ್ವಕವಾದ ಪುಷ್ಪಮಾಲಿಕೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಈ ವಿಡಿಯೋ ಕ್ಲಿಪ್ ನಿಮ್ಗೆ ಇಷ್ಟ ಆಯಿತಾ? ಇನ್ನೇನು ನೋಡ್ತಿದ್ದೀರಿ? ಬೇಗ ಬೇಗ ಲೈಕ್ ಮಾಡಿ, ಬೇಗ ಬೇಗ ಕಮೆಂಟ್ ಮಾಡಿ. And for further updates subscribe to Namma KFI, that is ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿ.